ಸರ್, ನಾನು ನಾಗ್ಬಾರ್ದು ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ನಮ್ಮ ಜೊತೆ ನನ್ನಾಕಿ ಆ ವಿಡಿಯೋ ಸಾಂಗ್ ರಿಲೀಸ್ ಆಗಿದೆ, ಆ ತ- ತಂಡದವರಿದ್ದಾರೆ, ಬನ್ನಿ ಮಾತಾಡ್ಸೋಣ. ಹಾಯ್ ಸರ್, ನಮಸ್ತೆ.
ಹಾಯ್, ಚೆನ್ನಾಗಿದ್ದೀರಾ?
ಹಾಂ ಸರ್. ಹಾಯ್ ಮೇಡಮ್, ನಮಸ್ತೆ.
ಹಾಯ್, ನಮಸ್ತೆ.
ಆರಾಮ?
ಆರಾಮಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಿಮ್ಮ ಕಣ್ಣೇ ಫುಲ್ಲು ನನಗೆ ಮಾತಾಡೋಕ್ಕಾಗ್ತಿಲ್ಲ ನೋಡಿದ್ರೆ.
ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿ ಮಾಡಿ ಹಂಗಾಗ್ಬಿಟ್ಟಿದೆ ಕಣ್ಣು.
ಹೌದು ಸರ್, ಹೇಳಿ, ಹೇಗೆ ಬಂದಿದೆ ಸಾಂಗು, ಹೇಗೆ ರೆಸ್ಪಾನ್ಸ್ ಬರ್ತಾ ಇದೆ, ರಿಲೀಸ್ ಆಗಿದೆ?
ಇವಾಗ ಸದ್ಯಕ್ಕೆ ತುಂಬ ಚೆನ್ನಾಗಿ ಬರ್ತಾ ಇದೆ ರೆಸ್ಪಾನ್ಸ್ ಎಲ್ಲ.
ಹ್ಞೂ
ಸೊ ಇನ್ನೂ ರೀಚ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಆದಷ್ಟು ಆಗಲಿ, ಎಲ್ಲರೂ ಪ್ರೋತ್ಸಾಹ ಕೊಡಲಿ, ಎನ್ಕರೇಜ್ಮೆಂಟ್ ಕೊಡಲಿ ಅಂತ ಕೇಳ್ಕೊತೀವಿ.
ನಿಮ್ಗೆ ಯಾವ ಥರ ರೆಸ್ಪಾನ್ಸ್ ಬರ್ತಾ ಇದೆ ನಿಮ್ಮ ಆ್ಯಕ್ಟಿಂಗಿಗೆ?
ಆ್ಯಕ್ಚುಲಿ ಇವಾಗ ಅದು ರಿಲೀಸ್ ಮಾಡಿದ ಮೇಲೆ ಎಲ್ರಿಗೂ ಸೆಂಡ್ ಮಾಡಿಬಿಟ್ಟು ಬಿಟ್ಬಿಟ್ಟಿದ್ದೀನಿ. ಅದೇನು ನೋಡೂ ಇಲ್ಲ ನಾನು, ಇನ್ನೂ ನೋಡಬೇಕು ನನ್ನ ಹೆಂಗೆ ರೀಚ್ ಆಗುತ್ತೆ ಅಂತ.
ನಿಮ್ಮ ಸಾಂಗ್ ಮಾಡೋ ಮುಂಚೆ ಏನೇನೆಲ್ಲ ಮಾಡ್ತಾಯಿದ್ರಿ?
ನಾ ಅಂದರೆ ನನ್ನ ಪರ್ಸ್ನಲ್ ಲೈಫಲ್ಲ, ನಾನು ಸಾಂಗ್ ಮಾಡೋಕ್ಕೂ ಮುಂಚೆ ಒಂದು ಕನ್ನಡದ್ದು ಗೀತಾ ಅನ್ನೋ ಕಲರ್ಸ್ ಕನ್ನಡದಲ್ಲಿ ಬರ್ತಾಯಿದ್ದ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ದೆ.
ಹಾಂ,
ಸೊ ಸಾಂಗ್ ಮಾತುಕತೆ ಆದಮೇಲೆ ನಾನು ತೆಲುಗಲ್ಲಿ ಇ ಟಿ ವಿಯಲ್ಲಿ ಅನುಪಲ್ಲವಿ ಅನ್ನೋ ಸೀರಿಯಲಲ್ಲಿ ಹೀರೋಯಿನ್ ಆಗಿ ಮಾಡಿದೆ.
ಹ್ಞೂ
ಅದಾದಮೇಲೆ ಜೀ ತೆಲುಗುಲ್ಲಿ ಸುಭಾಷ ಶೀಘ್ರಂ ಅನ್ನೋದು ನೆಗೆಟಿವು, ಇವಾಗ ಪ್ರೆಸೆಂಟ್ ಅಭಿನಂದನ್ ಅನ್ನೋ ಸೀರಿಯಲಲ್ಲಿ ನೆಗೆಟಿವ್ ಕ್ಯಾರೆಕ್ಟರ್ ಮಾಡ್ತಿದ್ದೀನಿ.
ಕನ್ನಡನಾ ತೆಲುಗು?
ತೆಲುಗು.
ಸೊ ನೀವು?
ನಂದು ಆ್ಯಕ್ಚುಲಿ ಸಿಂಗರ್ ಆಗಬೇಕು ಅಂತ ಆ್ಯಂಬಿಷನ್ ಇದೆ ನಮ್ಮದು.
ಹ್ಞೂ
ಸೊ ವಾಲಿಸ್ ಪ್ರೊಡಕ್ಷನ್ದು ವಾ ಓನರ್ ಆದ ವಾಲ್ ವಾಲಿ ಸಂತೋಷ್ ಸರ್ ಈ ಸಾಂಗ್ದು ಡೈರೆಕ್ಟರು.
ಹ್ಞೂ
ಸೊ ನಾನು ಅವರೆಲ್ಲ ಒಂದು ಟೀಮ್, ಟೀಮ್ ಸಿಗ್ನೇಚರ್ಸ್ ಅಂತ ಒಂದು ತಂಡದವರು.
ಹ್ಞೂ ಹ್ಞೂ
ಸೊ ಅದರಲ್ಲಿ ನಾವು ಮ್ಯೂಸಿಕ್ ವೀಡಿಯೋಸ್ ಮಾಡ್ತಾ ಇರ್ತೀವಿ ನಾವು.
ಹ್ಞೂ
ಸೊ ಫಸ್ಟ್ ಸಾಂಗ್ ನಂದು ಬಂದ್ಬಿಟ್ಟು ಪ್ರೀತಿ ಅಂತ, so three years back release ಆಗಿತ್ತು.
ಹ್ಞೂ
ಸೊ ಇದು ಸೆಕೆಂಡ್ ಸಾಂಗ್ ನನ್ನಾಕೆ.
ಹ್ಞೂ
ಸೊ ಅದಕ್ಕೆ ಸಿಂಗರ್ ಆಗಿ ಬಂದೆ. ಸೊ ನನ್ನ ಆ್ಯಕ್ಟಿಂಗು ಮಾಡು ಅಂದ್ಬಿಟ್ಟು ನಾನು ಆ್ಯಕ್ಟಿಂಗ್
ಇದು ಹಾಡ ಹಾಡು ಕೂಡ ನೀವೇ?
ನಾನೇ ಸಿಂಗರ್.
ಹಾಂ, ಚೆನ್ನಾಗಿ ಬಂದಿದೆ ಸರ್ song.
ಹಾಂ, thank you, thank you.
ನೀವು ಹೇಳಿ, ಇದರಲ್ಲಿ ಫುಲ್ಲು ವಿಲನಿಸ್ಟ್ ಲುಕ್ಕಲ್ಲಿ ಕಾಣಿಸ್ಕೊತಾ ಇದ್ದೀರಾ, ಹೇಗೆ ಅನ್ನಿಸ್ತಿದೆ?
ಅಂದರೆ ಇವಾಗ ವಿಲನ್ ಇಷ್ಟ ಥರ ಕಾಣಿಸ್ತಾ
ಹಾಂ, ಇದರಲ್ಲಿ ಅಂದರೆ ಈ ಬ್ರೇಕಪ್ಪು ಎಲ್ಲ ಆದವ್ರು ಹುಡುಗಿರಿಗೆ ಬೈತಿರ್ತಾರೆ ಹುಡುಗರು ಯೂಶ್ವಲಿ, ನೀವು ನೋಡಿರ್ಬೋದು.
ಹಾಡಲ್ಲೇ
ಹೇಗೆ ಅನ್ಸುತ್ತೆ ಅದೆಲ್ಲ ನೋಡಿದಾಗ?
ಕಣ್ಣ ಕಣ್ಣಲ್ಲೇ ಬೈಯೋದು.
ಅಂದರೆ ಪಾತ್ರಕ್ಕೆ ಬೈತಿರ್ತಾರೆ, ನಿಮ್ಗಲ್ಲ ನಾನು.
ಅಂದರೆ ಅನ್ ಅಂದರೆ ನೀವು ಸಾಂಗಲ್ಲಿ ಹೇಳ್ತಿದ್ದೀರ ನಾನು ಕೋಪದಲ್ಲಿದ್ದೆ ಅಂತಲ್ಲಿ.
ಹಾಂ, ಸಾಂಗಲ್ಲಿ. ಹಾಂ
ಸಿ, ಇವಾಗ ನನ್ನ ಗಂಡ ಬೇರೆ ಹುಡುಗಿನ ಜೊತೆ ಫೋಟೋ ತೆಗೆಸ್ಕೊಂಡಿದ್ದಾನೆ ಅಂತಂದರೆ ಅವನ ಬಗ್ಗೆ ನಂಗೆ ಆಲ್ರೆಡಿ ಬ್ಯಾಡ್ ಒಪಿನಿಯನ್ ಬಂದಿದೆ. ನಾನು ಬರೀ ಲುಕ್ಕಲ್ಲಿ ಬೈತಾ ಇದ್ದೀನಿ, ಬೇರೆ ಹುಡುಗಿರು ಹೊಡೆದೇ ಬಿಡ್ತಾನೆ ಅಷ್ಟೇ. ಕೋಪ ಬಂದಿತ್ತು ಅದಕ್ಕೆ.
ಸರ್, ಲಾ ಸರ್ ಲಾಸ್ಟಿಗೆ ಡೈಲಾಗ್ ಕೂಡ ಅದು ಟಚ್ ಆಗಂಗಿದೆ ಡೈಲಾಗ್.
ಹ್ಞೂ, ಓಕೆ. ಹೌದು, ಡೈಲಾಗ್ ಅಂದರೆ ಅದು ಕನ್ವೆ ಆಗ್ಬೇಕು ಅಂದ್ಬಿಟ್ಟು ಮಾಡಿದ್ದು. ಸೊ ಯಾಕೆಂದರೆ ಕೆಲವೊಂದು ಸೀನ್ಸು ಕೆಲವು ನೋಡೋದಕ್ಕಿಂತ ಹೆಚ್ಚಾಗಿ ಕೇಳಿಸ್ಕೊಳ್ಳೋರಿಗೆ ತುಂಬ ಎಫೆಕ್ಟಿವ್ ಆಗಿ ರೀಚ್ ಆಗುತ್ತೆ.
ಹ್ಞೂ ಸರ್, ವಿಜುವಲರಿ ಮೇಕಿಂಗ್ ಬಗ್ಗೆ ಎಲ್ಲ ಹೇಳಿದ್ದಾರೆ.
ಸೊ ಅದೊಂದು. ಸೊ ಇದ್ರದ್ದು ಡಿ ಒ ಪಿ ಬಂದುಬಿಟ್ಟು ಮಾರುತಿ ಸರ್ ಅಂತೇಳಿ.
ಹ್ಞೂ
ಸೊ ಅವರೂ ಪಾಕೆಟ್ ಡೈನಮೋ ಅಂತ ಹೇಳ್ಬೋದು. ಮೂರ್ತಿ ಚಿಕ್ಕದವರು ಕೀರ್ತನದು ತುಂಬ ಒಳ್ಳೆ ಟೆಕ್ನಿಷಿಯನ್ ಅವರು. ತುಂಬ ಚೆನ್ನಾಗಿ ಲೊಕೇಶನ್ ಎಲ್ಲ ಕ್ಯಾಪ್ಚರ್ ಮಾಡಿದ್ದಾರೆ. ಅವ್ರ ಕ್ಯಾಮ್ರಾ ಆ್ಯಂಗಲ್ ಅವರೇ, ಕ್ಯಾಮ್ರಾಮೆನ್ನು ಅವರೇ, ಎಡಿಟ್ರು ಅವರೇ.
ಹ್ಞೂ
ಸೊ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಮಾರುತಿ ಸರ್ ಅಂತ.
ಆ್ಯಂಡ್ ಅವರು ಅಷ್ಟೇ, ಒಂದು ಸೀನು ಹಿಂಗೆ ಬೇಕು ಅಂತ ಸಂತೋಷ್ ಸರ್ ಹೇಳಿರ್ತಿದ್ರು. ಆ ಥರ ಬಂದಿಲ್ಲ ಅಂದರೆ ಮೇಡಮ್ ಹತ್ತು ಟೇಕ್ ಆಗಲಿ ನಂಗೆ ಹಂಗೆ ಬೇಕು ಅಂತ ಹೇಳ್ಬಿಟ್ಟು ಮಾಡಿಸಿದ್ದಾರೆ. ಸೊ ಅದ್ರ ಎಫೆಕ್ಟು ಮತ್ತು ಲೊಕೇಶನು ಅಷ್ಟೇ, ಇಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಇಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅವರು ಸಜೆಸ್ಟ್ ಮಾಡಿದ್ದಾರೆ. ಇವ್ರು ಹೇಳ್ದಂಗೆ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ಥರ ಹೆವಿ ಬ್ರಿಲಿಯಂಟ್ ಇದ್ದಾರೆ ಅವರು. ಸೊ ಅವ್ರಿಗೂ ಅಷ್ಟೇ ಇದೇ ಥರ ನೆಕ್ಸ್ಟ್ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಬರಲಿ ಅಂತ ನಾನು ಕೇಳ್ಕೊತೀನಿ.
ನಾವು ಆವಾಗಲೇ ಒಂದು ಇಂಟರ್ವ್ಯೂಲ್ಲಿ ಹೇಳ್ತಾ ಇದ್ವಿ, ಅಂದರೆ ರೀಸೆಂಟಾಗಿ ಒಂದು ವೆಡ್ಡಿಂಗ್ ಕೂಡ ಅಂದರೆ ಅಂದರೆ ಈ ಥರ ಸಿಚುಯೇಷನ್ ನಡೀತಾ ಇದೆ ಇವಾಗ.
ಹಾಂ, ಅವ್ರು
ಅಂದರೆ ಹುಡುಗಿರು ಸಡನ್ನಾಗಿ ಬಿಟ್ಟೋಗೋದು ಅದೆಲ್ಲ.
ಅಂದರೆ ನಾನು ನೋಡಿದೆ ಕಮೆಂಟಲ್ಲಿ ಆ ವಿಡಿಯೋ ನಾನು ನೋಡಿದೆ, ಏನೋ ಮದುವೆವರೆಗೂ ಬಂದು ತಾಳಿ ಕಟ್ಟೋ ಟೈಮಲ್ಲಿ ಬೇಡ ಅಂತ ಹೇಳಿದ್ರು. ಸೊ ಅದನ್ನು ಮತ್ತೆ ಇನ್ನೊಬ್ಬರು ಜೊತೆ ಅವ್ರ ಬಾಯ್ ಫ್ರೆಂಡ್ ಜೊತೆ ನಾವು ಮದುವೆ ಆಗಿರೋ ವೀಡಿಯೋನೂ ಹಾಕ್ಬಿಟ್ಟು ಈ ಕೆಲಸ ಮುಂಚೆನೇ ಮಾಡಿದರೆ ಆಗ್ತಾಯಿರ್ಲಿಲ್ವ ಅಂತ ತುಂಬ ಕಮೆಂಟ್ಸು ನಾನು ನೋಡಿದೆ. ಹೌದು, ಅದು ನಿಜ ಅಲ್ವಾ? ಈಗ ಮನೆಯವ್ರ ಮುಂದೆ ಹೇಳೋಕ್ಕಿಲ್ದಿರೋ ಧೈರ್ಯ ಅಷ್ಟು ಜನ ಮದುವೆಗೆ ಬಂದಿರೋರ ಮುಂದೆ ಹೇಳ್ತಿದ್ದಾರೆ ಅಂತಂದರೆ ಡೆಫಿನೆಟಾಗಿ ಅದನ್ನು ಮನೇಲೇ ಹೇಳಿದಿದ್ರೆ ಆ ಹುಡ್ಗನ ಲೈಫು ಸೇವ್ ಆಗ್ತಿತ್ತು, ಮರ್ಯಾದೆನೂ ಸೇವ್ ಆಗ್ತಿತ್ತು, ಆ ಹುಡುಗಿ ಅಪ್ಪ ಅಮ್ಮಂದು ಮದುವೆ ಖರ್ಚಿನ ದುಡ್ಡಾರು ಉಳಿತಾಯಿತ್ತು. ಆ ಹುಡ್ಗ ಪರ್ಸ್ನಲಾಗಿ ಹುಡುಗಿಗೆ ಹೇಳ್ತಾ ಇಲ್ಲ ನಾನು, ಅವ್ರ ಸಿಚುವೇಶನ್ ಏನಿತ್ತು ನಂಗೆ ಗೊತ್ತಿಲ್ಲ.
ಆ ಥರ
ಬಟ್ ಆ ಥರ ನೆಕ್ಸ್ಟ್ ಇನ್ನು ಯಾರೂ ರಿಪೀಟ್ ಮಾಡಬೇಡಿ, ಅದನ್ನೊಂದು ಮೆಸೇಜಾಗಿ ತೊಗೊಳ್ಳಿ, ಇನ್ನು ಆ ಥರ ಮಾಡಬೇಡಿ ಅಂತ ಹೇಳ್ತೀನಿ ಅಷ್ಟೇ.
ಈ modern love story, modern Gen Z ಹುಡುಗಿರ ಬಗ್ಗೆ ಎಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಯಪ್ಪ, ನಾವು ಸದ್ಯ ಜೆನ್ಸಿ ಅವರಲ್ಲ, ninety six born, so safe. So ಅಂದರೆ ಈಗ ಎಲ್ಲರೂ ಏನಂದರೆ ಹೌದು ಸ ಎಲ್ಲ ಲವ್ ಬ್ರೇಕಪ್ಸ್ ಎಲ್ಲ ಆಗುತ್ತೆ.
ಈ ಲವ್, ಈ ಬ್ರೇಕಪ್ಸ್ ಬಗ್ಗೆ ಎಲ್ಲ ಒಂದು ಜನರಲ್ ಆಗಿ.
ಹಾಗಂದ್ಬಿಟ್ಟು ಅದನ್ನು ಏನೋ ಲವ್ ಮಾಡಿದಾಗ ನಾವು ಕೊಟ್ಟಿರೋ ಮೆಸೇಜೇ ಅದು, ಕೂತ್ಕೊಂಡು ಮಾತಾಡಿ ಬಗೆಹರಿಸ್ಕೊಳ್ಳಿ, ದೊಡ್ಡದಾಗಕ್ಕೆ ಬಿಡಬೇಡಿ.
ಹ್ಞೂ ಸೊ ನೀವು ಮ್ಯಾರೇಜ್ ಆಗಿದ್ದೀರಾ?
ಹಾಂ, ಮ್ಯಾರೇಜ್ ಆಗಿದೆ, Arrange.
Love marriage, arrange marriage? Ma'am ನೀವು?
ಒಂದು love marriage, purely love marriage ನಮ್ಮದು. ಅದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಅದೇ ಇವಾಗ ನಾವೇನು ಮೆಸೇಜ್ ಕೊಟ್ಟಿದ್ದೀವಿ ಅಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗು. ಬಟ್ ನಾವೇನಂದರೆ ಒಂದು ಫೋಟೋಯಿಂದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತ ಅಷ್ಟೇ ಕೊಟ್ಟಿದ್ದೀವಿ. ಬಟ್ ಅದು ಜಸ್ಟ್ ಒಂದು ಎಕ್ಸಾಂಪಲ್ ಅಷ್ಟೇ. ಬಟ್ ಬೇರೆ ಬೇರೆ ವಿಷಯಕ್ಕೆ ತುಂಬ ಥರದಲ್ಲಿ ಚಿಕ್ಕ ಪುಟ್ಟ ವಿಷಯಕ್ಕೂ ಡಿವೋರ್ಸ್, ಕಾಫಿ ಏನೋ ನಿದ್ರೆ ಜಾಸ್ತಿ ಹೊಡಿತಾನೆ ನನ್ನ ಗಂಡ ಅಂದ್ಕೊಂಡು, ಲೈಕ್ ಇನ್ನೇನೇನೋ ರೀಸನ್ಸ್ ಅದನ್ನು ಪೇಪರಲ್ಲಿ ಓದ್ತಿದ್ರೆ ಆ ಇದು ಒಂದು ರೀಸನ್ ಅಂತ ನಮಗೆ ಅನಿಸುತ್ತೆ. ಬಟ್ ಅದೇ ಆದಷ್ಟು ರಿಲೇಷನ್ಶಿಪ್ನ ಕಾಪಾಡ್ಕೊಂಡು ಹೋಗೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ಫ್ಯಾಮಿಲಿಯವರು ಇನ್ವಾಲ್ವ್ ಆದರೆ ಆ ಒಂದು ರಿಲೇಷನ್ಶಿಪ್ನ ಒಂದು ಮಾಡಿಸಿ ಅವ್ರಿಗೆ ಬುದ್ಧಿ ಹೇಳಿಸಿ. ಇವಾಗ ನೀವು ಅಷ್ಟು ವರ್ಷದಿಂದ ಬಾಳಿರ್ತೀರಲ್ವ ನಿಮ್ಮ ಗಂಡನ ಜೊತೆ, ಸೊ
ಅದೇ ಮ್ಯಾಮ್, ಅದೇ ಒಂದು ಮಾತಿದೆ ಅಲ್ಲ, ಗಂಡ ಹೆಂಡತಿ ಜಗಳ ಉಂಡು ಉಂಡು ಮಲಗೋವರೆಗೂ ಇರಬೇಕು.
ಹಾಂ, ಒಂದು ಮಲ್ಗೋ ತನಕ ಅಷ್ಟೇ ಇರಬೇಕು.
ಇವಾಗ ನೀವಿಬ್ಬರು ವೆಡ್ಡಿಂಗ್ ಆಗಿದ್ದೀರಾ, ಎಕ್ಸ್ಪೀರಿಯನ್ಸ್ ಇದೆ, ನೀವೇ ಹೇಳಬೇಕು.
ಎಕ್ಸ್ಪೀರಿಯನ್ಸ್ ಏನಿಲ್ಲ, ನಾವು ಇನ್ನೂ ಫ್ರೆಶರ್ಸು.
ಅಲ್ಲ, ಚಿಕ್ಕ ಪುಟ್ಟ ಮನೆಯಲ್ಲಿ ಜಗಳ ಆದರೂ ರಾತ್ರಿ ಎಲ್ಲ ಸಾಲ್ವ್ ಮಾಡ್ಕೊಂಡು ಹೋಗ್ಬೇಕು ಅಂತ.
ಹೌದು, ಬಟ್ ಈ ಅದು ಮುಂಚೆ ಎಲ್ಲ ಎಷ್ಟೆಷ್ಟೋ ದೊಡ್ಡ ಜಗಳಗಳನ್ನ ಸಾಲ್ವ್ ಮಾಡ್ಕೊತಿದ್ರು. ಇವಾಗ ಅದೇ ಚಿಕ್ಕ ಪುಟ್ಟ ವಿಷಯಕ್ಕೂ ಡಿವೋರ್ಸು, ರಿಲೇಷನ್ಶಿಪ್ ಬ್ರೇಕಪ್ಪು, ಅದಕ್ಕೆ ಫ್ಯಾಮ್ ಇವಾಗ ಹೆಂಗಾಗಿದೆ ಗೊತ್ತಾ, ಮುಂಚೆ ಎಲ್ಲ ಫ್ಯಾಮಿಲಿಯವ್ರು ಈ ಥರದ್ದು ಏನಾದ್ರು ಹುಡುಗಿ ಹೇಳಿದಾಗ ನಿನ್ಗೆ ಆಲ್ರೆಡಿ ಮದುವೆ ಮಾಡಿಕೊಟ್ಟಾಗಿದೆ, ಇನ್ನು ಬಂದುಬಿಟ್ರೆ ನೀನು ಮರ್ಯಾದೆ ಹೋಗುತ್ತೆ, ಅದು ಏನೇ ಇದ್ದರೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗು ಅಂತ ಹೇಳ್ತಿದ್ರು. ಇವಾಗ ಹೌದಾ ಹಂಗಾ ಸರಿ ಬಂದ್ಬಿಡು ಹಿಂಗೆ ಹೇಳಿದ್ರೆ ಯಾರು ಅಡ್ಜಸ್ಟ್ ಮಾಡ್ಕೊಂಡಿರ್ತಾರೆ? ನಾವು ಆದಷ್ಟು ಹೆಣ್ಮಗಳು ನಮ್ಮ ತಾಯಂದಿರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗು ಅಂತ. ಹಂಗಂತ ಹೇಳ್ಬಿಟ್ಟು ಇವಾಗ ಬರೀ ಚಿಕ್ಕ ಪುಟ್ಟ ರೀಸನ್ಸ್ಗೆ ಬ್ರೇಕಪ್ ಆಗ್ತಿದೆ ನಿಜ, ಇನ್ನು ಕೆಲವೊಂದು ಕಡೆ ಕೊಲೆಗಳೇ ಮಾಡ್ತಿದ್ದಾರೆ. ಸೊ ಅಂಥ ಟೈಮಲ್ಲಿ ಈ ಥರ ಹೇಳೋಕ್ಕೂ ಆಗಲ್ಲ ನಾವು. ಸೊ ಸಿಚುವೇಶನ್, ನಮ್ಮ ಫ್ಯಾಮ್ಲಿ, ನಮ್ಮನೆ ಮರ್ಯಾದೆ ನಾವು ಹೆಂಗೆ ತೊಗೊಂಡೋಗ್ಬೇಕು ಹಂಗೆ ತೊಗೊಂಡೋಗ್ಬೇಕಷ್ಟೆ.
ಸರ್, ಇವಾಗ ಸಾಂಗ್ ರಿಲೀಸ್ ಆದಮೇಲೆ ಚಿತ್ರರಂಗದವ್ರು ಯಾರು ಫೋನ್ ಮಾಡಿದ್ರು, ರೆಸ್ಪಾಂಡ್?
ಇನ್ನು ಇನ್ನೂ ಇಲ್ಲ, ಇವತ್ತು ಬೆಳಗ್ಗೆನೇ ರಿಲೀಸ್ ಆಗಿದೆ. ಕ ನೋಡಬೇಕು. ಈ ನಮ್ಮ ಸಾಂಗು ಪೃಥ್ವಿ ಸರ್ ರಿಲೀಸ್ ಮಾಡಿಕೊಟ್ರು, ಪೃಥ್ವಿ ಅಂಬರ್ ಸರು ಒಳ್ಳೆ ಅಭಿಪ್ರಾಯ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಅಂತ.
ಸರಿ sir sir thank you thank you. ಆಯ್ತಲ್ಲ.